ಯುವ ಜನರಲ್ಲಿ ಹಾರ್ಟ್ ಅಟ್ಯಾಕ್ ಹೆಚ್ಚಾಗ್ತಿದೆ. ಅದರಲ್ಲಿ ನಮ್ಮ ಕರ್ನಾಟಕದ ಹಾಸನದಲ್ಲಿ ಅತಿ ಹೆಚ್ಚು ಹಾರ್ಟ್ ಅಟ್ಯಾಕ್ ಆಗಿರುವುದನ್ನು ಇತ್ತೀಚೆಗೆ ನಾವು ಕಾಣ್ಬೋದು. ಅಂದರೆ ಒಂದೇ ತಿಂಗಳಲ್ಲಿ 18 ಜನ ಸಾವನ್ನಪ್ಪಿದ್ದು, ಹಾರ್ಟ್ ಅಟ್ಯಾಕ್ಗೆ ಸಾವನ್ನಪ್ಪಿದ್ದು ಈಗ ಹಾಸನದ ಯುವ ಜನರಲ್ಲಿ ಈಗ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಒಂದೇ ತಿಂಗಳಲ್ಲಿ 18 ಜನ ಸಾವಿಗೀಡಾಗುತ್ತಾರೆ ಒಂದು ಹಾರ್ಟ್ ಅಟ್ಯಾಕ್ಗೆ ಸಡನ್ನಾಗಿ. ಅಷ್ಟೊಂದು ಕಷ್ಟಪಟ್ಟು ಸಾಕಿರ್ತಾರೆ ತಂದೆ ತಾಯಿಯವರು, ಮನೆಯವರು. ಒಂದೇ ಸತಿ ಒಂದು 10 ನಿಮಿಷನೂ ಟೈಮ್ ಕೊಡದೆ ಹಾಗೆ ಸಾಯ್ತಾರಂದರೆ ಜನ ಈ ಮತ್ತು ಯಾವ ರೀತಿ ಬದುಕೋದಂತ ಈಗ ಭಯದ ವಾತಾವರಣನೇ ಸೃಷ್ಟಿ ಮಾಡಿರುವಂಥದ್ದು. ಬರೀ ಈ ಹಾಸನದಲ್ಲೇ ಮಾತ್ರ ಅಲ್ಲ, ದೇಶಾದ್ಯಂತ ಸಾಯ್ತಿದ್ದಾರೆ, ಕರ್ನಾಟಕದಾದ್ಯಂತ ಸಾಯ್ತಿದ್ದಾರೆ. ಆದರೆ ಹಾಸನದಲ್ಲೇ ಹೆಚ್ಚಾಗ್ತಿದೆ. ಈ ಹಾಸನದಲ್ಲೇ ಏನಾಗಿದೆ ಅಥವಾ ಕೋವಿಡ್ ನಂತರ ಅತಿ ಹೆಚ್ಚಾಗಿರುವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದು. ಆದರೆ ಇದು ಕೋವ್ಯಾಕ್ಸಿನ್ನಿಂದ ಅಥವಾ ಕೊರೋನಾ ವ್ಯಾಕ್ಸಿನಿಂದ ಈ ಥರ ಆಗ್ತಿದೆಯಾ ಅಥವಾ ದಿನನಿತ್ಯದ ಆಹಾರದಿಂದ ಈ ಥರ ಆಗ್ತಿದೆಯಾ, ಏನಾಗ್ತಿದೆ ಅಂತ ಯಾರಿಗೂ ಗೊತ್ತಾಗ್ತಾನೇ ಇಲ್ಲ. ಇನ್ನು ಈಗ ಮೊನ್ನೆ ತಾನೇ ಹಾಸನದ ಜನರಲ್ಲಿ ಏನೋ ಹಾರ್ಟ್ ಅಟ್ಯಾಕ್ ಆಗ್ತಿದೆ. ಅದರಲ್ಲಿ ಆಟೋ ಚಾಲಕರಾದಂಥ ಗೋವಿಂದ್ ಅವರು, ಅಂದರೆ ಅವ್ರು 35 ವಯಸ್ಸಿನವರೇ, 35 ವಯಸ್ಸಿನವರೇ, ಕಟ್ಟಾಯ ಹೋಬಳಿಯವರು, ಅಂದರೆ ಹ್ಯಾರಣೆ ಗ್ರಾಮದ ಗಿರೀಶ್ ನಿವಾಸಿ ಈಗ ಹೃದಯಾಘಾತಕ್ಕೆ ಆಗಿರುವಂಥದ್ದು. ಇವರು ಶನಿವಾರ ಬೆಳಗ್ಗೆ ಆಟೋ ಚಾಲಕ ಆಗಿರುವಂಥ ಏನು ಗೋವಿಂದ್ ಅವರಿದ್ದಾರೆ, ಅವರು ತಮ್ಮ ತಪಾಸಣೆಗೆ ಹೋದರೂ ಕೂಡ, ಆಸ್ಪತ್ರೆಗೆ ಹೋದರೂ ಕೂಡ ಬದುಕಕ್ಕೆ ಅಂದರೆ ಅಷ್ಟು ಬೇಗ ಸಾಯ್ತಿರುವಂಥದ್ದು. ಅಂದರೆ 10 ನಿಮಿಷದಲ್ಲೇ ಸಾಯ್ತಾರಂದರೆ ಹಾಸ್ಪಿಟ್ಲಿಗೆ ಕರ್ಕೊ ಒಂದು ಅರ್ಧ ಗಂಟೆನೂ ಬೇಡವಾ, ಅಷ್ಟರಲ್ಲೇ ಸಾಯ್ತಿದ್ದಾರೆ ಅಂತಂದರೆ ಮತ್ತು ಭಯದ ವಾತಾವರಣ ಸೃಷ್ಟಿಯಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮತ್ತೊಂದು ಶನಿವಾರ ಒಬ್ಬರೇ ಅಲ್ಲ, ಇನ್ನೊಂದು ಪ್ರಕರಣ ಕೂಡ ದಾಖಲಾಗಿದೆ. ಅಂದರೆ ಬಸ್ ಕಂಡಕ್ಟರ್ ಆಗಿರುವಂಥವ್ರು ಇನ್ನೊಬ್ಬರು ಕೂಡ ತೀರ್ಕೊಂಡಿದ್ದ ಅಂತಲೇ, ಹಾರ್ಟ್ ಅಟ್ಯಾಕಿಂದಲೇ ತೀರ್ಕೊಂಡಿದ್ದಾರೆ ಅಂತಲೇ ಇಲ್ಲಿ ಮಾಹಿತಿ ಲಭ್ಯವಾಗ್ತಿರುವಂಥದ್ದು. ಇದಕ್ಕೆ ಕಾರಣ ಮತ್ತು ಸಂಶಯ ಹಿನ್ನೆಲೆ ನೋಡೋದಾದರೆ ಕರ್ನಾಟಕದ CM Siddaramaiah ಅವರು ಕೂಡ ತನಿಖೆಗೆ ಆದೇಶಿಸಿರುವಂಥದ್ದು. ಮತ್ತು ಈ 4 ತಿಂಗಳ ತನಿಖೆಗೆ 10 ನುರಿತ ತಜ್ಞರಿಂದನೂ ಕೂಡ ಈಗ ಏನು ಕೋವಿಡ್ನಿಂದ ಆಗ್ತಿದೆಯಾ ಅಥವಾ ಏನು ಆಹಾರದಿಂದ ಆಗ್ತಿದೆಯಾ ಅಂತಲೂ ಕೂಡ ತನಿಖೆಗೆ ಈಗ CM Siddaramaiah ಅವರು ಕೂಡ ಆದೇಶಿಸಿರುವಂಥದ್ದು. ಅದರಲ್ಲಿ ಹೆಚ್ಚಾಗಿ ಯುವಕರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಂತೆ ಅತಿ ಹೆಚ್ಚು ಅಂದರೆ ಹಿರಿಯ ವೈದ್ಯರಿಗೆ ಕೂಡ ಇಲ್ಲಿ ನೇಮಿಸಿರುವಂಥದ್ದು. ಅಂದರೆ ಯುವಕರಲ್ಲೇ ಹೆಚ್ಚಾಗ್ತಿರೋದ್ರಿಂದ ಯುವಕರಲ್ಲೇ ಯಾಕೆ ಆಗ್ತಿದೆ? ಈಗ ಏನೋ ದಪ್ಪ ಇರ್ತಾರೆ, ಏನೋ ವಯಸ್ಸಾಗಿದೆ ಅಂಥವ್ರಲ್ಲಿ ಹಾರ್ಟ್ ಅಟ್ಯಾಕ್ ಕಂಡ್ರೆ ಅದು ಓಕೆ. ಈ ಯುವಕರಲ್ಲೇ ಹೆಚ್ಚಾಗ್ತಿರುವಂಥದ್ದಕ್ಕೆ ಈಗ ಜಾಸ್ತಿ ಭಯದ ವಾತಾವರಣ ಕೂಡ ಈಗ ಮನೆ ಮಾಡಿರುವಂಥದ್ದು. ಮತ್ತು ಇದಕ್ಕೆ ಕಾರಣಗಳು ಕೆಲವೊಂದಿಷ್ಟು ನೋಡೋದಾದರೆ, ಆರೋಗ್ಯದ ಬಗ್ಗೆ ಕಾಳಜಿ ಇಲ್ಲದಿರುವುದು, ಮತ್ತು ನಮ್ಮ ಜೀವನ ಶೈಲಿ, ಮತ್ತು ಜಂಕ್ ಫುಡ್ಡು ದಿನನಿತ್ಯ ಸೇವನೆ ಮಾಡ್ತೀವಿ ಹೊರಗಡೆ, ಅಲ್ಲಿ ಇಲ್ಲಿ ಸೇವನೆ ಮಾಡ್ತೀವಲ್ಲ, ಅದು ಕೂಡ ಒಂದು ಕಾರಣ ಅಂತಲೇ ಹೇಳಲಾಗ್ತಿದೆ. ಅದರಿಂದ ಹೈ ಕ್ಯಾಲೋರಿ ಆಹಾರಗಳು ಸೇವನೆ ಮಾಡಬಾರ್ದು. ಆ ಸೇವನೆ ಮಾಡೋದ್ರಿಂದ ಈ ಹಾರ್ಟ್ ಅಟ್ಯಾಕ್ಗೆ ಒಂದು ಕಾರಣ ಅಂತಲೇ ಇಲ್ಲಿ ಗೊತ್ತಾಗ್ತಿರುವಂಥದ್ದು. ಮತ್ತು ನಿಯಮಿತ ವ್ಯಾಯಾಮ ಇಲ್ಲದಿರುವುದು, ಅಂದರೆ ನಾವು ದಿನನಿತ್ಯ ವ್ಯಾಯಾಮನೇ ಮಾಡಲ್ಲ, ಇನ್ನೇನು ಮಲಗ್ತೀವಿ, ತಿಂತೀವಿ, ನಮ್ಮ ಕೆಲಸದ ಒತ್ತಡದಲ್ಲಿ ಈ ವ್ಯಾಯಾಮನೇ ಮಾಡೋಕ್ಕಾಗ್ತಾ ಇರುವಂಥದ್ದು. ಕೆಲವೊಬ್ಬರು ವ್ಯಾಯಾಮ ಮಾಡಿ ಜಿಮ್ ಬಾಡಿ ಮಾಡಿದ್ರೂ ಕೂಡ ಸಾಯ್ತಾ ಇರುವಂಥದ್ದನ್ನು ಇಲ್ಲಿ ಕಾಣ್ಬೋದು ನಾವು. ಮತ್ತು ದಿನೇ ದಿನೇ ಹೆಚ್ಚುತ್ತಿರುವ ಪರಿಸರ ಮಾಲಿನ್ಯ ಕೂಡ, ಅಂದರೆ ವಾತಾವರಣ ಕೂಡ ಹಾಗೆ ಇದೆ. ಕೆಲವೊಂದಿಷ್ಟು ಪ್ರದೇಶದಲ್ಲಿ ವಾತಾವರಣ ಚೆನ್ನಾಗಿರಲ್ಲ, ಅದು ಕೂಡ ಒಂದು ಕಾರಣ ಆಗುತ್ತೆ. ಮತ್ತು ಕುಟುಂಬದಲ್ಲಿ ಹೃದ್ರೋಗ ಇತಿಹಾಸ, ಅಂದರೆ ನಮ್ಮ ತಂದೆ ತಾಯಿ ಅಜ್ಜ ಈ ಥರ ಯಾರಾದರೂ ತೀರ್ಕೊಂಡ್ರೆ ಅದು ಕೂಡ ನಮ್ಮ ಮೇಲೆ ಪರಿಣಾಮ ಬೀರುತ್ತಂತಲೇ ಇಲ್ಲಿ ಗೊತ್ತಾಗ್ತಿರುವಂಥದ್ದು. ಮತ್ತು ವಿಪರೀತ ಮೊಬೈಲ್ ನೋಡಿ, ಮೊಬೈಲ್ಗೆ ಇಲ್ಲಿ ಒಂದು ದೊಡ್ಡ ಕಾರಣ ಅಂತಲೇ ಹೇಳ್ಬೋದು. ಎಲ್ಲರೂ ಹೇಳ್ತಿರುವಂಥದ್ದು ಅದೊಂದು ಕಾರಣ. ಯಾಕಂದರೆ ನಾವು ದಿನನಿತ್ಯ 24 ಅವರ್ಸು ಕೂಡ ಮೊಬೈಲ್ನ ಒಂದು 100 ಮೀಟ್ರ್ ದೂರದಲ್ಲಿ ಕೂಡ ಇಡೋಕ್ಕಾಗಲ್ಲ, ಅಂದರೆ ಒಂದು 10 ಮೀಟ್ರ್ ದೂರದಲ್ಲಿ ಕೂಡ ಇಡೋಕ್ಕಾಗಲ್ಲ. ಅಂದರೆ ಜೇಬಲ್ಲಿ ಇರ್ತದೆ ಅಥವಾ ಮಲಗಿದಾಗಲೂ ಕೂಡ ಪಕ್ಕದಲ್ಲಿರುತ್ತದೆ. ಹಾಗೆ ಇಡೀ ದಿನ ಇಡೀ 24 ಅವರ್ಸೇ ಮೊಬೈಲ್ ನಮ್ಮ ಹತ್ರ ಇರೋದ್ರಿಂದ ಅದರ ರೇಡಿಯೇಷನ್ ಕೂಡ ಒಂದು ಕಾರಣ ಆಗ್ತಿದೆ ಅಂತಲೂ ಕೆಲವೊಬ್ಬರು ಹೇಳ್ತಾ ಇರುವಂಥದ್ದು. ಮತ್ತು ಈ ಮೊನ್ನೆ ತಾನೇ ಒಂದೆರಡು ದಿವಸದ ಹಿಂದೆ ಹೆಸರಾಂತ ನಟಿಯಾಗಿರುವಂಥ ಈ ಶೆಫಾಲಿ ಜರಿವಾಲ ಏನಿದ್ದಾರೆ ಅವರು ಕೂಡ ತಮ್ಮ 42ನೇ ವಯಸ್ಸಿಗೆ ಪ್ರಾಣವನ್ನು ಕಳೆದುಕೊಂಡಿರುವುದನ್ನು ಇಲ್ಲಿ ಕಾಣ್ಬೋದು. ಮತ್ತು ಇಲ್ಲಿ ಹಾಸನದಲ್ಲಿ ಏನು DHO Hasan ಏನು ಹೇಳ್ತಿದ್ದಾರೆ, ಅಧಿಕಾರಿಯವರು ಏನು ಹೇಳ್ತಿದ್ದಾರೆ ಅಂತಂದರೆ, ಹಾಸನದಲ್ಲಿ ಯಾಕೆ 18 ಜನರ ಸಾವಿಗೆ ಕಾರಣವಾಗಿರ್ಬೋದು ಅಂತ ಅವರು ಹೇಳಿರೋ ಪ್ರಕಾರ, ಗುಣಮಟ್ಟದ ಆಹಾರ ಸೇವನೆ, ವ್ಯಾಯಾಮ, ಪ್ರತಿ ವರ್ಷ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವುದು ಮತ್ತು ಎದೆನೋವು ಕಾಣಿಸಿಕೊಂಡ ತಕ್ಷಣ ತಪಾಸಣೆ ಮಾಡಿಸಿಕೊಳ್ಳುವುದು ಅಗತ್ಯ. ಆರೋಗ್ಯ ಇಲಾಖೆಯಿಂದ ಹೃದಯಾಘಾತದ ಬಗ್ಗೆ ಕಾಲೇಜು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಲಾಗುತ್ತಿದೆ. ಯಾವುದೇ ದಟ್ಟದ ದುಶ್ಚಟ ಬೆಳೆಸಿಕೊಳ್ಳದಂತೆ ಉತ್ತಮ ಜೀವನ ಶೈಲಿ ರೂಪಿಸಿಕೊಳ್ಳುವಂತೆ ಕಿವಿ ಮಾತು ಹೇಳಲಾಗಿದೆ ಅಂತ ಈಗ ಹಾಸನದ DHO ಏನಿದ್ದಾರೆ ಡಾಕ್ಟರ್ ಅನಿಲ್ ಕುಮಾರ್ ಅವರು ಹಾಸನದ ಜನರಿಗೆ ಒಂದು ಕಿವಿ ಮಾತನ್ನು ಕೂಡ ಇಲ್ಲಿ ಹೇಳ್ತಾ ಇರುವಂಥದ್ದು. ಅಂದರೆ ಹಾಸನದಲ್ಲೇ ಯಾಕಾಗ್ತಿದೆ ಅಂತ ಈಗ CM ವರೆಗೂ ಕೂಡ ಈ ವರದಿ ತಲುಪಿರುವಂಥದ್ದು. CM ಕೂಡ ಈಗ ಹಿರಿಯ ತಜ್ಞರಿಗೆ, ಡಾಕ್ಟರ್ಗಳಿಗೆ ಈಗ ಯಾಕೆ 18ರಿಂದ 45 ವಯಸ್ಸಿನವರಲ್ಲಿ ಹೆಚ್ಚು ಹಾರ್ಟ್ ಅಟ್ಯಾಕ್ ಆಗ್ತಿದೆ ಅಂತ ತನಿಖೆಗೆ ಕೂಡ ಈಗ ಆದೇಶಿಸಿರುವಂಥದ್ದು.